ಸಿರವಾರ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಜನಸಂಚಾರ ಹೆಚ್ಚುತ್ತಿದ್ದಂತೆಯೇ ನಗರದ ವ್ಯಾಪ್ತಿಯಲ್ಲಿ ಬೀಡಾಡಿ ದನಗಳ ಹಾವಳಿ ಹೆಚ್ಚಾಗತೊಡಗಿದೆ. ಸಿರವಾರ ಕೇಂದ್ರದ ಹೃದಯ ಭಾಗದ ರಸ್ತೆಗಳಲ್ಲಿ ಜಾನುವಾರುಗಳು ಠಿಕಾಣಿ ಹೂಡುತ್ತಿದ್ದು, ಸಾರ್ವಜನಿಕರು ತೊಂದರೆ ಅನುಭವಿಸುವಂತಾಗಿದೆ. ಸಿರವಾರ ಮುಖ್ಯ ಎಂದರೆ ರಾಯಚೂರು ಟು ಲಿಂಗಸೂರು ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಎಮ್ಮೆಗಳು, ಬೀಡಾಡಿ ದನಗಳು ಠಿಕಾಣಿ ಹೂಡಿರುತ್ತವೆ. ಇದರಿಂದ ವಾಹನ ಸವಾರರಿಗೆ ತೊಂದರೆಯಾಗುತ್ತಿದೆ. ಅಲ್ಲದೆ ನಡೆದು ಹೋಗುವ ಮಕ್ಕಳು, ಮಹಿಳೆಯರು ಸಹ ಆತಂಕದಲ್ಲಿ ಸಂಚರಿಸುವಂತಾಗಿದೆ. ಬೀಡಾಡಿ ದನಗಳಿಂದ ಸಂಚರಿಸುವ ವಾಹನಗಳು ಮತ್ತು ಲಾರಿ, ಬಸ್ಸು ಮತ್ತು ವಾಹನ ಸವಾರರಿಗೆ ಅಪಘಾತ ಸಂಭವಿಸುವ ಸಾಧ್ಯತೆವಿದ್ದು, ಬೀಡಾಡಿ ದನಗಳ ರಸ್ತೆಗಳೇ ವಾಸಿಸುವ ಸ್ಥಳವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬೀದಿ ದನಗಳ ಮಾಲಕರಿಗೆ ನೋಟಿಸ್ ಕಳಿಸಿ, ಇಲ್ಲದಿದ್ದರೆ ಗೋಶಾಲೆಗೆ ಕಳಿಸಬೇಕೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಎಲ್ಲಿ ಸ್ಟಾಪ್ ಆಗಿರ್ತದೆ?